Hi dears, ಎಲ್ಲ ಹೆಂಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಮತ್ತು ಯಾಕೆ ಇವತ್ತು ಇಷ್ಟೊಂದು ಅಲಂಕಾರ ಮಾಡ್ಕೊಂಡು ಬಂದಿದ್ದೀನಿ ಅಂತ ಅಂದ್ಕೊಳ್ತಿದ್ದೀರಾ? ಯಾಕೆ ಅಂದರೆ ಇವಾಗ ಶ್ರಾವಣ ಬಂತು, ಹಬ್ಬಗಳೆಲ್ಲ ಒಂದರಿಂದೊಂದು ಸ್ಟಾರ್ಟ್ ಆಗ್ತಿದೆ. ಅದು ಅಲ್ಲದೆ ತುಂಬ ಹತ್ತಿರದಲ್ಲಿ ನಮ್ಮ ವರಮಹಾಲಕ್ಷ್ಮಿ ಹಬ್ಬ ಇದೆ ಅಲ್ವಾ? ಸೊ ಆ ಕಾರಣಕ್ಕೆ ನಾವು ಯೂಶ್ವಲ್ ಆಗಿ ಏನು ಮಾಡ್ತೀವಿ ಹೆಣ್ಮಕ್ಳು ಅಂದರೆ, ಹಬ್ಬ ಬಂತು ಅಂದ ತಕ್ಷಣ ನಾವು ಅಡುಗೆ ಮನೆಯಲ್ಲಿ ಮತ್ತು ಪೂಜೆ ಮಾಡೋದ್ರಲ್ಲಿ ತುಂಬ ಬ್ಯುಸಿ ಆಗಿಬಿಡ್ತೀವಿ, ನಮ್ಮನ್ನು ನಾವು ಮರ್ತೇ ಬಿಡ್ತೀವಿ ಅಲ್ವಾ? ಸೊ ಆ ಕಾರಣಕ್ಕೆ ಮತ್ತು ನಾವು ಹೊರ್ಗಡೆ ಹೋಗಿ ಏನೇ ನಮಗೆ ಟೈಮ್ ಇದ್ದರೂ ಹೊರ್ಗಡೆ ಹೋಗಿ ಹಬ್ಬಗಳಲ್ಲೆಲ್ಲ ಅಲಂಕಾರ ಮಾಡಿಸ್ಕೊಂಬರೋದು ಸ್ವಲ್ಪ ಕಷ್ಟ ಅನಿಸುತ್ತೆ. ಸೊ ಆ ಕಾರಣಕ್ಕೆ ಮನೆಯಲ್ಲೇ ನಮ್ಮ ಹತ್ರ ಇರುವಂಥ ಪ್ರಾಡಕ್ಟ್ಗಳನ್ನ ಯೂಸ್ ಮಾಡಿಕೊಂಡು ಕ್ವಿಕ್ಕಾಗಿ, ಯಾಕಂದರೆ ನಮಗೆ ಟೈಮ್ ಸಿಗಲ್ಲ ಅಲ್ವಾ? ಸೊ ಟೈಮ್ ಸಿಗ್ದಲೇ ಇರೋ ಕಾರಣ ಹಬ್ಬದಲ್ಲಿ ಸೊ ಎಷ್ಟು ಕ್ವಿಕ್ಕಾಗಿ ನಾವು ಮೇಕಪ್ ಮಾಡ್ಕೋಬೋದು ಅಂತ ನಾನು ತೋರಿಸೋಣ ಅಂತ ಈ ವಿಡಿಯೋ ಮಾಡ್ತಿದ್ದೀನಿ. ಮತ್ತು ಹೆಚ್ಚಾಗಿ ಇವತ್ತು ನಾನು ವರಮಹಾಲಕ್ಷ್ಮಿ ಪ್ರಯುಕ್ತನೇ ಈ ವಿಡಿಯೋ ಮಾಡ್ತಿರೋದ್ರಿಂದ ನಾವು ಲಕ್ಷ್ಮಿಗಳ ಥರ ಮನೆ ಲಕ್ಷ್ಮಿಗಳು ಕೂಡ ಅಲಂಕಾರ ಮಾಡ್ಕೋಬೇಕಂತೆ. ಆವಾಗಲೇ ಲಕ್ಷ್ಮಿಗೂ ಕೂಡ ತುಂಬ ಖುಷಿಯಾಗಿ ನಮಗೆ ನಾವು ಕೇಳ್ಕೊಂಡಿರೋ ವರ ಕೊಡೋದಂತೆ. ಸೊ ಆ ಕಾರಣಕ್ಕೆ ನಾವು ಕೂಡ ತಕ್ಕ ಮಟ್ಟಿಗೆ ಹೆಂಗೆ ಲಕ್ಷ್ಮಿಗೆ ಅಲಂಕಾರ ಮಾಡ್ತೀವೋ ನಾವು ಕೂಡ ಅಲಂಕಾರ ಮಾಡಿಕೊಂಡ್ರೆ ತುಂಬ ಚೆನ್ನಾಗೂ ಅನಿಸುತ್ತೆ, ಲಕ್ಷ್ಮಿಗೂ ಚೆನ್ನಾಗಿ ಅನಿಸುತ್ತೆ, ಮನೆ ಲಕ್ಷ್ಮಿಗೂ ತುಂಬ ಚೆನ್ನಾಗಿ ಅನಿಸುತ್ತಲ್ವ? ಸೊ ಆ ಕಾರಣಕ್ಕೆ ಈ ವಿಡಿಯೋ ಮಾಡ್ತಿದ್ದೀನಿ, ಬನ್ನಿ ನೋಡಿ. ಮತ್ತು ನೋಡಾದಮೇಲೆ ನಿಮ್ಗೆ ಯಾವ ಥರ ಅನ್ನಿಸ್ತು ಅನ್ನೋದನ್ನು ನನಗೆ ಕಮೆಂಟ್ ಮೂಲಕ ಹೇಳೋದು ಮರಿಬೇಡಿ. ಮತ್ತು ನಿಮ್ಮ ಅಕ್ಕ ತಂಗಿದಿರ್ಗೂ ಶೇರ್ ಮಾಡಿ, ಯಾಕೆಂದರೆ ಅವ್ರುಗಳು ಕೂಡ ಹಬ್ಬದಲ್ಲಿ ಕ್ವಿಕ್ಕಾಗಿ ರೆಡಿಯಾಗಿ ತುಂಬ ಲಕ್ಷಣವಾಗಿ ಕಾಣಲಿ ಅಲ್ವಾ? ಸೊ ಇದು ಸ್ಟಾರ್ಟ್ ಮಾಡೋದಕ್ಕೂ ಮುಂಚೆ ನಾನು ನನ್ನ ಫಸ್ಟ್ ಟೈಮ್ ಈ ವಿಡಿಯೋ ನೋಡ್ತಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಮತ್ತು ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರೋರಿಗೆ thank you ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. ಮತ್ತು ನಾನು ಇದು ಎಷ್ಟು ಕ್ವಿಕ್ಕಾಗಿ ಮಾಡ್ತಿದ್ದೀನಿ ಅಂದರೆ ಎಲ್ಲೂ ಎಡಿಟ್ ಮಾಡಿಲ್ಲ, ನೋಡಿ ಬೇಕಂದರೆ.
ನಾನು ನನ್ನ ಸಿಲ್ಕ್ ಸ್ಯಾರೀಸ್ಗಳನ್ನ ಯಾವಾಗಲೂ ಈ ಥರ ಟೈಮ್ ಕಮ್ಮಿ ಇದೆ ಅಂದಾಗ ಈ ಥರ ಪ್ರೀ ಪ್ಲೇಟಿಂಗ್ ಮಾಡಿ ಇಟ್ಕೊಂಡು ಬಿಡ್ತೀನಿ. ಇದು ತುಂಬ ಕ್ವಿಕ್ಕಾಗಿ ನಾವು ಸ್ಯಾರಿ ಉಟ್ಕೊಳ್ಳೋದಕ್ಕೆ ಹೆಲ್ಪ್ ಆಗತ್ತೆ ನಮಗೆ. ಮತ್ತು ಏನಂದರೆ ತುಂಬ ನೀಟಾಗಿ ಕೂಡ ಫಿನಿಶಿಂಗ್ ಬರುತ್ತೆ. ಆ ಕಾರಣಕ್ಕೆ ಇದು ಯಾವ ಥರ ಈ ಸ್ಯಾರಿ ಪ್ರೀ ಪ್ಲೇಟಿಂಗ್ ಮಾಡ್ಕೊಳ್ಳೋದು ಅನ್ನೋದನ್ನು ವೀಡಿಯೋ ಮಾಡಿದ್ದೀನಿ ನಾನು. ಅದರದ್ದು ಲಿಂಕ್ ಕೂಡ ನಿಮಗೆ ಶೇರ್ ಮಾಡಿರ್ತೀನಿ ಆ ವಿಡಿಯೋದು. ಖಂಡಿತ ನೀವು ಕಲ್ತ್ಕೊಂಡು ನೀವು ಕೂಡ ಕ್ವಿಕ್ಕಾಗಿ ಸ್ಯಾರಿ ಫೋಲ್ಡ್ ಮಾಡ್ಕೊಳ್ಳಿ. ಮತ್ತು ನಾನಿವತ್ತು ತುಂಬ ಕಮ್ಮಿ ಪ್ರಾಡಕ್ಟಿಂದ ನನ್ನ ಮೇಕಪ್ನ ಮಾಡ್ಕೊಂಡಿದ್ದೀನಿ, ನೀವು ಇದೇ ಥರ ಮಾಡಿ.
ನೋಡಿ, ಇವಾಗ ನಾನು ಎಷ್ಟು ಕ್ವಿಕ್ಕಾಗಿ ಮಾಡ್ಕೊಳ್ತೀನಿ ಅಂತ, ಯಾವ ಎಡಿಟು ಇಲ್ಲ ಏನಿಲ್ಲ, ನಿಮ್ಮ ಮುಂದೆನೇ ಕಂಪ್ಲೀಟ್ ಮಾಡ್ಕೊಳ್ತೀನಿ. ಹಾಗೆ ನೀವು ಈಸಿಯಾಗಿ ಮಾಡ್ಕೋಬೋದು. ನಾನು ಬೆಳಗ್ಗೆನೇ ಸ್ನಾನ ಆಗಿದ ತಕ್ಷಣ ನಂದು ನಾರ್ಮಲಾಗಿ ಎಲ್ಲ ಯೂಸ್ ಮಾಡ್ತೀನಲ್ಲ ಮಾಯ್ಶ್ಚರೈಸರು, ಅದನ್ನು ಹಚ್ಚಿದ್ದೀನಿ, ಹೈಡ್ರಾನೆಟ್. ಅದಾದಮೇಲೆ ನಾನು ಸ್ಟ್ರೋಬ್ ಕ್ರೀಮ್ ತೊಗೊಂಡಿದ್ದೀನಿ ಫೇಸಸ್ ಕೆನಡಾದು. ಅದು ಅಷ್ಟೇ, ನಿಮ್ಮ ಅವಶ್ಯಕತೆ ಎಷ್ಟಿರುತ್ತೋ ಅದಕ್ಕೆ ತಕ್ಕನಂಗೆ ಹಚ್ಚಿ ಬೇಗ ಬೇಗ ಸ್ಪ್ರೆಡ್ ಮಾಡ್ಕೊಂಬಿಡಿ ಫೇಸ್ಗೆ. ಯಾಕೆಂದರೆ ಇವಾಗ ನಾವು ಹಬ್ಬದಲ್ಲಿ ತುಂಬ ನಮಗೆ ಮೇಕಪ್ ಮಾಡ್ಕೊಳ್ಳೋದಕ್ಕೆ ಟೈಮ್ ಇರಲ್ಲ ಅನ್ನೋ ಕಾರಣಕ್ಕಲ್ವಾ ನಾನು ಈ ವಿಡಿಯೋ ಮಾಡ್ತಿರೋದು. ಸೊ ಎಷ್ಟು ಬೇಗ ಮಾಡ್ಕೋಬೋದು ಅಂತಲೂ ತೋರಿಸಿದ್ದೀನಿ. ನೀಟಾಗಿ ಬ್ಲೆಂಡ್ ಆಗೋಯ್ತು. ನಾವು ಪ್ರೈಮರ್ ಬದಲು ನಾವು ಈ ಸ್ಟ್ರೋಬ್ ಕ್ರೀಮ್ನ ಯೂಸ್ ಮಾಡ್ಬೋದು. ಅದಾದಮೇಲೆ ನಾನು ನನ್ನ ಶೇಡನ್ನು, ಇದು ಮೇಬಿಲೈನ್ದು ಸೂಪರ್ ಸ್ಟೇ ಅಂತ ಹೇಳಿಬಿಟ್ಟು ಫೌಂಡೇಶನ್ನು, ಅದನ್ನು ಯೂಸ್ ಮಾಡ್ತಿದ್ದೀನಿ. ಅದು ಅಷ್ಟೇ, ಗಾಬರಿ ಆಗಬೇಡಿ, ಡಾಟ್ ಡಾಟ್ ಇಟ್ಕೊಳ್ಳಿ ನೀಟಾಗಿ ಆಲ್ ಓವರ್ ಫೇಸ್ಗೆ, ನೆಕ್ಕಿಗೆ, ಕಿವಿಗೆ, ಯಾವುದಕ್ಕೂ ಮಿಸ್ ಮಾಡಬೇಡಿ. ನಾವು ಎಷ್ಟೇ ಅರ್ಜೆನ್ಸಿಲಿರಲಿ, ಬಟ್ ನಾವು ಮಾಡ್ಕೊಳ್ಳೋ ಅಂಥದ್ದೆಲ್ಲ ನೀಟಾಗಿ ಮಾಡ್ಕೊಳ್ಳಬೇಕು. ಬಟ್ ಅದರದ್ದು ಹೆಂಗೆ ಮಾಡ್ಕೊಳ್ಳೋದು ಅನ್ನೋದು ಒಂದು ಸಣ್ಣ ಮೆಥಡ್ ಗೊತ್ತಿದ್ದರೆ ಖಂಡಿತ ಬೇಗ ಬೇಗ ಮಾಡ್ಕೋಬೋದು. ಅವಾಗ ಮನೇಲಿ ಯಾರು ನಮ್ಮ ಮೇಲೆ ಅಲಂಕಾರ ಮಾಡಿಕೊಂಡು ಟೈಮ್ ವೇಸ್ಟ್ ಮಾಡಿದೆ ಅಂತ ಯಾರೂ ಕೂಗಾಡಲ್ಲ. ಇದಾದಮೇಲೆ ಕಾಂಪ್ಯಾಕ್ಟು ಪೌಡರು ಹಾಕೋದು ನಿಮ್ಮ ಆಪ್ಷನ್ನು. ನಾನಂತೂ ಹಾಕಲ್ಲ, ಸೊ ನನಗೇನು ಅವಶ್ಯಕತೆ ಇಲ್ಲ ಅಂತ ನಾನು ಹಾಕಲ್ಲ. ಕಾಂಪ್ಯಾಕ್ಟ್ ಆಗಲಿ ಪೌಡರ್ ಆಗಲಿ ನನಗೆ ಇಷ್ಟ ಇಲ್ಲ ಪರ್ಸ್ನಲಿ. ಸೊ ಅದಾಗಿದ ತಕ್ಷಣ ನಾನು ಅಗೇನ್ ನಂದೊಂದು ನ್ಯೂಡ್ ಪಿಂಕ್ ಲಿಪ್ಸ್ಟಿಕ್ಕಲ್ಲಿ ಜಸ್ಟ್ ಒಂಚೂರು ಬ್ಲಷ್ಗೆ ಅಂತ, ತುಂಬಾ ಅಲ್ಲ, ಇದು ಕೂಡ ಆಪ್ಷನಲ್, ನಿಮಗೆ ಬೇಕಂದರೆ ಮಾಡ್ಕೋಬೋದು, ಇಲ್ಲಾಂದರೆ ಬೇಡ. ಇನ್ನೂ ಟೈಮ್ ಸೇವ್ ಆಗುತ್ತೆ ನೀವು ಇದನ್ನು ಮಾಡ್ಕೊಳ್ಳಿಲ್ಲ ಅಂದರೆ. ಬಟ್ ಇರಲಿ ಅಲ್ವಾ ಸ್ವಲ್ಪ, ಆ ಕಾರಣಕ್ಕೆ. ಅಷ್ಟು ಮುಗೀತು. ಈಗ ನಾನೇನು ಮಾಡ್ತಿದ್ದೀನಿ ಅಂದರೆ, ಸ್ವಲ್ಪ ಹೈಬ್ರೋ ನಂದು ಕಡಿಮೆ ಇದೆ, ಎಲ್ಲಾರ್ದು ಇರಬೇಕು ಅಂತ ಏನಿಲ್ಲ. ಸೊ ನನ್ನ ಹೈಬ್ರೋ ಸ್ವಲ್ಪ ಕಡಿಮೆ ಇರೋದ್ರಿಂದ ನಾನು ಸ್ವಲ್ಪ ಪೆನ್ಸಿಲ್ ಮಾಡ್ತೀನಿ. ನಾನು ತೊಗೊಂಡಿರೋದು ಶುಗರ್ ಐಬ್ರೋ ಡಿಫೈನರು. ನೀವು ಇದೇ ತೊಗೋಬೇಕು ಅಂತ ಏನಿಲ್ಲ, ಯಾವುದಾದ್ರೂ ತೊಗೋಬೋದು. ಅದಾಗಿದ ತಕ್ಷಣ ಕಾಜಲ್ಲು, ನಾನಿಲ್ಲಿ ನನ್ನ ಸೀರೆಗೆ ಮ್ಯಾಚ್ ಆಗುವಂಥ ಬ್ಲೂ ಕಲರ್ ಕಾಜಲ್ ತೊಗೊಂಡಿದ್ದೀನಿ. ನೀವು ಬೇಕಾದ್ರೆ ಯಾವುದಾದ್ರೂ ತೊಗೋಬೋದು, ಯಾವುದಾದ್ರೂ ಮೀನ್ಸ್ ಕಪ್ಪು ತೊಗೋಬೋದು. ಇದು ಅಷ್ಟೇ ಆಪ್ಷನಲ್, ನಿಮಗೆ ನಿಮಗೆ ನೆಸೆಸಿಟಿ ಇದ್ದು ಬೇಕನ್ಸಿದ್ರೆ ಯೂಸ್ ಮಾಡಿ, ಅದರ್ವೈಸ್ ಬೇಡ.
ಸ್ವಲ್ಪ ಹಿಂಗೆ ಸ್ಮಜ್ ಮಾಡಿದ್ರೆ ಒಂದೊಳ್ಳೆ ಒಂಥರ ಸ್ಮೋಕಿ ಎಫೆಕ್ಟ್ ಕೊಡುತ್ತೆ. ಇದು ಅಷ್ಟೇ ಆಪ್ಷನ್, ಈ ಥರ ಮಾಡ್ಕೊಳ್ಳೋದು. ನಿಮಗೆ ಬೇಕನ್ಸಿದ್ರೆ ನೀವು ಮಾಡ್ಕೊಳ್ಳಿ. ಚೆನ್ನಾಗಿ ಅನ್ನಿಸ್ತಿದೆ ಅಲ್ವಾ? ಇದಾದಮೇಲೆ ನಾವು ಬೊಟ್ಟು ಬೊಟ್ಟು ಇಟ್ಕೊಳ್ಬೇಕಲ್ಲ, ಸೊ ಬೊಟ್ಟನ್ನ ನಾನು ಇಲ್ಲಿ ಬ್ಲೂ ಕಲರ್ ಬೊಟ್ಟು ಇಟ್ಕೊಳ್ತಿದ್ದೀನಿ. ಈಗ ನಾವು ಫಂಕ್ಷನ್ಗೆ ರೆಡಿ ಆಗ್ತಿರೋದ್ರಿಂದ, ಅಂದರೆ ಎಲ್ಲ ಪೂಜೆಗೆ ರೆಡಿ ಆಗ್ತಿರೋದ್ರಿಂದ ಬೊಟ್ಟು ತುಂಬಾ ಮುಖ್ಯ ಆಗುತ್ತಲ್ವಾ? ಸೊ ಎಷ್ಟು ಚೆನ್ನಾಗಿ ಅನಿಸುತ್ತಲ್ಲ ಬೊಟ್ಟು. ಇದಾದಮೇಲೆ ಈ ಲೈನರ್ ಏನಿದೆ ಅದು ಆಪ್ಷನಲ್ಲು. ಅದಕ್ಕೂ ಮುಂಚೆ ನಾನು ಲಿಪ್ಸ್ಟಿಕ್ ಹಚ್ಕೊಂಡ್ಬಿಡ್ತೀನಿ. ಲಿಪ್ಸ್ಟಿಕ್ಕು ಅಷ್ಟೇ, ನಿಮ್ಗೆ ಯಾವ ಕಲರ್ ಬೇಕೋ ಆ ಕಲರ್ ಹಚ್ಚಿ. ನಿಮಗೆ ಡಾರ್ಕ್ ಶೇಡ್ ಇಷ್ಟನಾ, ಲೈಟ್ ಶೇಡ್ ಇಷ್ಟನಾ, ಅದು ನಿಮ್ಮ ಖುಷಿಗೆ ಬಿಟ್ಟಿದ್ದು. ಬಟ್ ಹಚ್ಚಿದ್ರೆ ಚೆನ್ನಾಗಿರುತ್ತೆ. ಪೂಜೆ ಆಗಿರೋದ್ರಿಂದ ಸ್ವಲ್ಪ ಇಷ್ಟು ಆಯಿತು. ಇನ್ನು ಒಂದೇ ಒಂದು ಬಾಕಿ ಇರೋದು ಲೈನರು. ಒಂದೇ ನಿಮಿಷ ತೊಗೊಂಬಿಡ್ತೀನಿ ಲೈನರ್ನ. ಲೈನರು ಅಷ್ಟೇ, ಕಣ್ಣಿಗೆ ಈಗ ನಾವು ಟ್ರೆಡಿಷ್ನಲ್ ಆಗಿ ರೆಡಿ ಆಗ್ತಿರೋದ್ರಿಂದ ಕಣ್ಣಿನ ಅಲಂಕಾರ ತುಂಬ ಮುಖ್ಯ ಆಗುತ್ತೆ. ವಿಂಗ್ಸ್ ಕೊಡೋದು ಬಿಡೋದು ನಿಮ್ಮ ಖುಷಿಗೆ ಬಿಟ್ಟಿದ್ದು. ಹೆಂಗೆ ಅನ್ನಿಸ್ತಿದೆ? ಚೆನ್ನಾಗಿ ಅನ್ನಿಸ್ತಿದೆಯಾ? ನೋಡಿ, ನಿಮ್ಮ ಮುಂದೆನೇ ಯಾವ ಥರದ್ದು ಒಂದು ಎಡಿಟ್ ಮಾಡ್ದಲೆ ಕ್ವಿಕ್ಕಾಗಿ ನಾನು ರೆಡಿ ಆಗಿದ್ದೀನಿ. ಇದೇ ಥರ ನೀವು ರೆಡಿ ಆಗಬೇಕಾಯ್ತಾ? ಆದರೆ ನಾವು ಲಕ್ಷ್ಮೀ ಪೂಜೆಗೆ ರೆಡಿ ಆಗ್ತಿರೋದ್ರಿಂದ ನಾವು ಲಕ್ಷ್ಮಿಗೆ ಹೆಂಗೆ ತುಂಬ ಚೆನ್ನಾಗಿ ಅಲಂಕಾರ ಮಾಡ್ತೀವೋ, ನಾವು ಮನೆ ಲಕ್ಷ್ಮಿಗಳು ಕೂಡ ಹಂಗೆ ತುಂಬ ಚೆನ್ನಾಗಿ ಅಲಂಕಾರ ಮಾಡಿಕೊಂಡ್ರೆ ಲಕ್ಷ್ಮಿಗೆ ತುಂಬ ಖುಷಿ ಆಗತ್ತಂತೆ. ಸೊ ಆ ಕಾರಣ ಹೆಂಗಿದೆ ನನ್ನ ಪುಟ್ಟದಾಗಿರೋ ಓಲೆ, ನೆಕ್ಲೆಸ್ಸು, ಬಳೆ? ಬಟ್ ಒಂದೇ ಒಂದು ಮಿಸ್ಸಿಂಗ್ ಇದೆ ಅಲ್ವಾ? ಏನು ಜಡೆ ಹಾಕ್ಕೊಂಡು ಹೂವು ಮುಡ್ಕೊಂಡಿಲ್ಲ. ಬಟ್ ನಾನು ಏನು ಮಾಡಲಿ, ನನಗೆ ಆಪ್ಷನ್ ಇಲ್ಲ. ಬಟ್ ನೀವುಗಳು ಹಂಗೆ ಮಾಡ್ಕೋಬೇಡಿ. ತುಂಬ ಸಿಂಪಲ್ಲಾಗಿ ಒಂದು ನಾಟ್ ಹಾಕ್ಕೊಂಡು, ಟ್ರೆಡಿಷ್ನಲ್ ಹಾಟ್ ಹಾಕ್ಕೊಂಡು ಅದಕ್ಕೊಂದು ಹೂವು ಮುಡ್ಕೊಳ್ಳಿ, ಅಥವಾ ಜಡೆ ಇಷ್ಟ ಇರೋರು ಜಡೆ ಹಾಕ್ಕೊಂಡು ಹೂವು ಮುಡ್ಕೊಳ್ಳಿ. ತುಂಬ ಎಲಿಗೆಂಟಾಗಿ ಕಾಣುತ್ತೆ, ತುಂಬ ಲಕ್ಷಣವಾಗಿ ಕಾಣ್ತೀರ ಹೆಣ್ಮಕ್ಳು, ಆಯಿತಾ? ಮತ್ತು ಈ ಥರ ರೆಡಿ ಆಗಿದ್ರೇ ಲಕ್ಷ್ಮಿಗೂ ಕೂಡ ಖುಷಿ ಆಗೋದಂತೆ. ಎಲ್ಲನೂ ಲಕ್ಷ್ಮಿಗೆ ಹಾಕ್ಬಿಟ್ಟು ನಾವು ಬಿಕೋ ಅಂತ ಇದ್ದರೆ ಲಕ್ಷ್ಮಿಗೆ ಇಷ್ಟ ಆಗಲ್ವಂತೆ. ಸೊ ಹಂಗಾಗಿ ನಾವಿವಾಗ ಮಾಡ್ತಿರೋದು ನಮ್ಮ ವರಮಹಾಲಕ್ಷ್ಮಿನ ಹೊಲಿಸ್ಕೊಳ್ಳೋದಕ್ಕಾಗಿರೋದ್ರಿಂದ ಈ ಥರ ನಾವು ಲಕ್ಷ್ಮಿ ಥರ ಕಳ್ಕಳಿಯಾಗಿ ರೆಡಿ ಆಗೋಣ, ಓಕೆನಾ? ನಾನು ಈಗ ಹೇಳ್ಕೊಟ್ಟಿರೋ ಮೆಥಡಲ್ಲಿ ನೀವು ಖಂಡಿತ ಮೇಕಪ್ ಮಾಡ್ಕೊಳ್ಳಿ. ಹಬ್ಬದ ದಿನ ಮಾಡ್ಕೊಂಡಾದಮೇಲೆ ನಿಮ್ಗೆ ಯಾವ ಥರ ಫೀಲ್ ಆಯಿತು ಅಂತ ಹೇಳಿಬಿಟ್ಟು ನನಗೆ ಕಮೆಂಟಲ್ಲಿ ತಿಳಿಸಿ, ಓಕೆನಾ? ಹೋಗಿ ಬರಲಾ? Bye, love you, take care. Once again happy Varamahalakshmi.